ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೋಡ್ತೀವಿ ಅಂದರೆ ನಿಮ್ಮ YouTube ಚಾನಲ್ ಡಿಲೀಟ್ ಮಾಡೋದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ನೀವು ನಿಮಗೆ ಗೊತ್ತಿಲ್ಲದೇ ಎರಡೆರಡು YouTube ಚಾನಲ್ ಕ್ರಿಯೇಟ್ ಆಗಿರುತ್ತೆ. ಅಂದರೆ ಮೊದಲನೇ ಸಲ ಮಾಡುವಾಗ ಅದು ಇದು ಅಂತ ಏನೇನೋ ಮಾಡುತ್ತಾ ಇರ್ತೀರಲ್ಲ, ಅವಾಗ ಎರಡೆರಡು YouTube ಚಾನಲ್ ಆಗಿರುತ್ತೆ. ಅದನ್ನು ನಿಮಗೆ ಬೇಡದಾಗಿರೋ YouTube ಚಾನಲ್ ಡಿಲೀಟ್ ಮಾಡೋದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ನಿಮ್ಮ ಪ್ಲೇಸ್ಟೋರ್ ಹೋಗಿ ಅಲ್ಲಿ ಜಿಮೇಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇದು ಮ್ಯಾನೇಜ್ ಗೂಗಲ್ ಅಕೌಂಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಡಾಟಾ ಆ್ಯಂಡ್ ಪ್ರೈವಸಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ಇಲ್ಲಿ ಡಿಲೀಟ್ ಗೂಗಲ್ ಸರ್ವಿಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಹಾಕಿ ನೆಕ್ಸ್ಟ್ ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಯೂಟ್ಯೂಬ್ ನಿಮ್ಮದೇ ಇದೆಯಲ್ಲ, ನೀವು ಒಂದ್ಸಲ ಚೆಕ್ ಮಾಡಿ ನಿಮ್ಮದೇ ಮತ್ತು ಒರಿಜಿನಲ್ ಅಕೌಂಟ್ ಡಿಲೀಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಅಪ್ಲೋಡ್ 2 ವಿಡಿಯೋಸ್ ಇದೆ, ನಾನು ಇದನ್ನು ಡಿಲೀಟ್ ಮಾಡ್ತೀನಿ. ಈಗ ಇಲ್ಲಿ ಡಿಲೀಟ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ I want to permanently delete my account ಅಂತ ಇದೆ. ಅದಕ್ಕೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬಾಕ್ಸ್ನ ರೈಟ್ ಮಾರ್ಕ್ ಮಾಡಿ ಡಿಲೀಟ್ my account ಅಂತ ಕೊಟ್ಟರೆ ಇಲ್ಲಿ ಮತ್ತೆ ಚಾನಲ್ ನೇಮು ಕೇಳುತ್ತೆ.
ಚಾನಲ್ ನೇಮ್ ಹಾಕಿ ಅಥವಾ ನಿಮ್ಮ ಜಿಮೇಲ್ ಹಾಕಿ.
ಇಲ್ಲ ನಿಮ್ಮ ಜಿಮೇಲ್ ಕೇಳುತ್ತೆ, ಜಿಮೇಲ್ ಹಾಕಿ. ನೀವು ಇಲ್ಲಿ ಡಿಲೀಟ್ ಅಂತ ಕೊಡಿ. Your content is being deleted ಅಂತ ಬಂತು.
ಇದು ನಿಮಗೆ ಇಮಿಡಿಯೇಟಾಗಿ ಡಿಲೀಟ್ ಆಗುತ್ತೆ. ಹಾಗೇನಾದರೂ ಆಗಿಲ್ಲ ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ದಿನ ಅಥವಾ 2 ಡೇಸು, ಅದಾದಮೇಲೆ ಡಿಲೀಟ್ ಆಗುತ್ತೆ.
ಈ ಥರ ನೀವು ನಿಮ್ಮ ಯೂಟ್ಯೂಬ್ ಅಕೌಂಟನ್ನು ಡಿಲೀಟ್ ಮಾಡ್ಕೋಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.